ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಕೆಲವು ಒಗಟುಗಳನ್ನು ಬಿಡಿಸೋಣ. ಮೊದಲನೆಯದು, ನಾಲ್ಕು ಕಾಲಿನ ಚಕ್ರ ನಾನು, ಊರೂರು ಎಲ್ಲರನ್ನೂ ಸುತ್ತಿಸುತ್ತೇನೆ. ಉತ್ತರ ಕಾರು. ಎರಡನೆಯದು, ಕೆಂಪಾಗಿರುವೆ ನಾನು, ಯಾವಾಗಲೂ ಕೋಪಗೊಂಡಿರುವೆ. ಉತ್ತರ ಮೆಣಸಿನಕಾಯಿ. ಮೆಣಸಿನಕಾಯಿ ಖಾರ ಇರುತ್ತೆ. ಮೂರನೆಯದು, ಬಿಳಿ ಸಾಮ್ರಾಜ್ಯದಲ್ಲಿ ಕಪ್ಪು ಪ್ರಜೆಗಳು ನಾವು. ಉತ್ತರ ಸೀತಾಫಲ. ನಾಲ್ಕನೆಯದು, ನೀಲಿ ಸಾಗರದಲ್ಲಿ ಬೆಳ್ಳನೆಯ ಮೀನುಗಳು ನಾವು. ಉತ್ತರ ನಕ್ಷತ್ರ ಮೋಡ. ಐದನೆಯದು, ಹಸಿರು ಬಾಗಿಲು ಕೆಂಪು ಕೋಟೆಯೊಳಗೆ ಕಪ್ಪು ಸೈನಿಕರು ಕುಳಿತಿದ್ದಾರೆ. ಏನಿರ್ಬೋದು ಉತ್ತರ ಇದಕ್ಕೆ? ಉತ್ತರ ಕಲ್ಲಂಗಡಿ ಹಣ್ಣು. ಓಕೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.